ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೇಯಾ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪಾಕ ಇಲ್ಲದೇ ರವೆ ಉಂಡೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಸುಲಭವಾಗಿ, ತುಂಬ ಈಸಿಯಾಗಿ ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸಾಫ್ಟಾಗಿ ಪಾಕ ಮಾಡೋದು ಅಂದ್ರೇ ಇದು ಸ್ವಲ್ಪ ಏರಾದರೆ ಸಾಕು, ತುಂಬ ಗಟ್ಟಿಯಾಗೋಗುತ್ತೆ. ಸ್ವಲ್ಪ ಕಡಿಮೆ ಇದ್ದರೆ ಇದು ಕಟ್ಟೋಕ್ಕೆ ಬರಲ್ಲ. ಹಾಗಾಗಿ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಮೊದಲನೇದಾಗಿ ಅರ್ಧ ಕೆ ಜಿಯಷ್ಟು ರವೆ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ನಾನಿಲ್ಲಿ ಸಕ್ಕರೆ ನಾನಿಲ್ಲಿ ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಸಕ್ಕರೆ ಪೌಡ್ರ್ ಮಾಡಿಲ್ಲಿ ನಾನು ಜರಡಿ ಹಿಡ್ಕೊಂಡು ಬರ್ತಿದ್ದೀನಿ. ಹಾಗೂ ನಾನಿಲ್ಲಿ ನಂತರ ಅರ್ಧ ಕೆ ಜಿಗೆ ಎರಡು ಒಣ ಕೊಬ್ಬರಿನ ನಾನಿಲ್ಲಿ ತುರಿದು ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರ್ತಿದ್ದೀನಿ. ಅರ್ಧ ಕೆ ಜಿಗೆ ಎರಡು ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಹಾಗೂ ಅದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀವಿ ನೋಡಿ. ನಂತರ ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ನೀವು ಗ್ರೈಂಡ್ ಮಾಡ್ಕೋಬೇಕಾದ್ರೆ ಒಂದು ಏಲಕ್ಕಿ ಹಾಕೋಬೋದು, ನಾ ಇಲ್ಲ ಶುಗರ್ಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಯಾನ್ಗೆ ನೂರು ಗ್ರಾಮಷ್ಟು ತುಪ್ಪ ಹಾಕಿ ಮೊದಲೇ ನಾನಿಲ್ಲಿ ತೊಗೊಂಡಿರುವಂತಹ ರವೆನ ಸೇರಿಸಿ ತುಂಬ ಕಡಿಮೆ ಫ್ಲೇಮಲ್ಲೇ ನಾನಿದನ್ನು ಫ್ರೈ ಮಾಡಬೇಕು ಮಾಡ್ತಿದ್ದೀನಿ, ಮಾಡಬೇಕು ಕೂಡ. ಯಾಕಂದರೆ ಸ್ವಲ್ಪ ನೀವು ಫ್ಲೇಮ್ ಹೈ ಇಟ್ಟರು ಕೂಡ ರವೆ ಒತ್ತುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ರವೆ ಕಂಪ್ಲೀಟ್ ಫ್ರೈ ಆಗೋವರೆಗೂ ನಾವು ಅದೇ ಸಿಮ್ಮಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಇದೇ ಸಮಯದಲ್ಲಿ ನಾನಿಲ್ಲಿ ನೂರು ಗ್ರಾಮ್ನಷ್ಟು ಬಾದಾಮಿ ತೊಗೊಂಡಿದ್ದೀನಿ, ಒಂದು ಐವತ್ತು ಗ್ರಾಮ್ನಷ್ಟು ನಾನಿಲ್ಲಿ ದ್ರಾಕ್ಷಿ ಸಹ ಸೇರಿಸ್ಕೊತಾ ಇದ್ದೀನಿ. ಬೇಕಾದವ್ರು ಇದಕ್ಕೆ ಒಂದು ಐವತ್ತು ಗ್ರಾಮ್ನಷ್ಟು ಗೋಡಂಬಿ ಹಾಗೂ ನಿಮಗೆ ಏಲಕ್ಕಿ ಫ್ಲೇವರ್ ಇಷ್ಟ ಅಂದ್ರೇ ಇವಾಗಲೇ ಸೇರಿಸ್ಕೊಳ್ಳಿ, ಇಲ್ಲ ಶುಗರ್ ಗ್ರೈಂಡ್ ಮಾಡಬೇಕಾದ್ರೆ ಶುಗರ್ ಸಹ ಸೇರಿಸಿ. ನಾನಿಲ್ಲಿ ಚೆನ್ನಾಗಿ ತುಂಬ ಕಡಿಮೆ ಉರಿಯಲ್ಲಿ ಹುರ್ಕೊಂಡು ನೋಡಿ, ಗೋಲ್ಡ್ ಕಲರ್ ಆಗೋ ಬರೋವರೆಗೂ ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೊಂಡು ನಾನಿಲ್ಲಿ ಮೊದಲೇ ಸಕ್ಕರೆ ಪುಡಿ ಮಾಡಿಟ್ಕೊಂಡಿರುವಂತಹ ಶುಗರ್ನು ಸಹ ಸೇರಿಸಿ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಗ್ಯಾಸ್ ನಾನು ಆಫ್ ಮಾಡಿಲ್ಲ, ಅದೇ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಗ್ರೈಂಡ್ ಮಾಡಿಟ್ಕೊಂಡಿರುವಂತಹ ಕೊಬ್ಬರಿ ಸಹ ಇದಕ್ಕೇ ಸೇರಿಸಿ ಏನಿಲ್ಲ ಅಂದರೆ ಒಂದು ಇಪ್ಪತ್ತು ಸೆಕೆಂಡ್ಗಳ ಕಾಲ ನಾನಿಲ್ಲಿ ಕಡಿಮೆ ಉರಿಯಲ್ಲೇ ನಾನು ಇದನ್ನು ಚೆನ್ನಾಗಿ ಇದನ್ನು ಸ್ಟಿರ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಇದನ್ನು ಎಲ್ಲ ನೋಡ್ಕೋಬೋದು. ಶುಗರ್ ಹಾಕಿದ ತಕ್ಷಣ ಇದು ಮೆಲ್ಟ್ ಆಗಲ್ವ, ಅಕಸ್ಮಾತ್ ಒಲೆ ಒಲೆ ಹಚ್ಚಿದ್ರು ಕೂಡ ಇದು ಮೆಲ್ಟ್ ಆಗಲ್ವ ಅಂತ ಕೇಳ್ಬೋದು. ಇಲ್ಲ, ಇದು ಖಂಡಿತ ಮೆಲ್ಟ್ ಆಗಲ್ಲ, ಯಾಕಂದರೆ ನನ್ನ ಗ್ಯಾಸು ಆನಲ್ಲೇ ಇದೆ, ಇದು ಮ ಖಂಡಿತ ಮೆಲ್ಟ್ ಆಗಲ್ಲ. ನೆಕ್ಸ್ಟ್ ನಾವಿಲ್ಲಿ ಒಂದು ಗ್ಲಾಸಷ್ಟು ನಾವಿಲ್ಲಿ ನೀರನ್ನ ಕಾಯಕ್ಕಿಟ್ಕೊಂಡಿದ್ದೀವಿ. ನೀರನ್ನ ಚೆನ್ನಾಗಿ ನೀರು ಕಾದ್ಮೇಲೆ ನಾನು ಇದನ್ನು ರವೆನ ಕೆಳಗಿಳಿಸ್ಕೊಂಡು ನೆಕ್ಸ್ಟ್ ನಾವಿದ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ರವೆನ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ನಾಲ್ಕು ಸ್ಪೂನು ಐದು ಸ್ಪೂನ್ ತೊಗೊಂಡು ನಾನಿಲ್ಲಿ ಸೊ ಸ್ವಲ್ಪನೇ ನೀರು ಹಾಕಿ ಕಟ್ಟಬೇಕು. ಒಮ್ಮೆಲೆ ನೀವು ರವೆಗೆ ಹಾಕ್ಕೊಂಡ್ರೆ ಏನಾಗುತ್ತೆ, ರವೆ ಎಲ್ಲ ನೀರು ನೀರು ಆಗೋಗುತ್ತೆ. ಹಾಗಾಗಿ ಬೇರೆ ಪಾತ್ರೆಗೆ ಸೊ ಸ್ವಲ್ಪ ನಾನು ರವೆ ಹಾಕ್ಕೊಂಡು ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನ ಕಟ್ಟಬೇಕು. ನೀವು ಒಮ್ಮೆಲೆ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಸೊ ಸ್ವಲ್ಪನೇ ರವೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ನೀವು ನೀರು ಹಾಕ್ಕೊಂಡು ನೀವು ಉಂಡೆನ ಕಟ್ಕೊಳ್ಳಿ. ನೋಡಿ, ತುಂಬಾ ಈ ಕಷ್ಟನೂ ಆಗಲ್ಲ, ತುಂಬ ಈಸಿಯಾಗಿ ಒಂದು ಅರ್ಧ ಕೆ ಜಿ ನಾವು ರವೆ ಉಂಡೆ ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ರೆಡಿಯಾಗೋಗುತ್ತೆ. ಹುರ್ಕೊಳಕ್ಕಷ್ಟೇ ಟೈಮ್ ತೊಗೊಳೋದು, ಬಟ್ ರವೆ ಉಂಡೆ ಟೈಮೇ ತೊಗೊಳೋದಿಲ್ಲ ಈ ಥರ ಮಾಡಿದ್ರೆ. ನೋಡಿ, ಈ ಥರ ಜಾಸ್ತಿ ನೀರು ಹಾಕಿದರೆ ಏನು ಮಾಡೋದಂದರೆ ಏನಿಲ್ಲ, ಈ ಥರ ಇನ್ನೂ ಸ್ವಲ್ಪ ರವೆನ ಸೇರಿಸ್ಕೊಳ್ಳಿ, ಅದನ್ನ ಕರೆಕ್ಟಾಗಿ ಹದಕ್ಕೆ ತೊಗೊಂಬನ್ನಿ ಅಷ್ಟೇ. ಅಷ್ಟೇ ನೋಡಿ, ಇಷ್ಟೇ. ತುಂಬ ಮೊದಲನೇ ಸಲ ಮಾಡೋರು ಕೂಡ ತುಂಬ ಪರ್ಫೆಕ್ಟಾಗಿ ರವೆ ಉಂಡೆನ ಮಾಡ್ಬೋದು. ನಾನು ಈ ರೀತಿ ರವೆ ಉಂಡೆ ಮಾಡೋದು ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you so much.